ಕೃಷ್ಣ ಪರಮಾತ್ಮ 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 ಕೃಷ್ಣ ಮೊರೆಯ ಕೇಳೋ ಮಧುಸೂದನ ಕೃಷ್ಣ ಕೃಷ್ಣ ಪರಮಾತ್ಮ ಕೇಳಿನಿ ಬಾರೆಯ ಮುರಾರಿ ಭಕ್ತನ ಮೊರೆ ಹಾಲಿಸಿ ಶೌರಿ ಮೊರೆ ಕೇಳಿನಿ ಬಾರೆಯ ಮುರಾರಿ ಭಕ್ತನ ಮೊರೆ ಹಾಲಿಸಿ. ಪರಮಾತ್ಮ ರುಕ್ಮಿಣಿ ಲೋಲ ವಾರಿಜಮಾಲ ರುಕ್ಮಿಣಿ ಲೋಲ ವಾರಿಜಮಾಲ ವರಗುಣಶೀಲ ವಸುದೇವ ಬಾಲ. ಪರಮಾತ್ಮ ವರಗುಣಶೀಲ ವಸುದೇವ ಬಾಲ ಬನ್ನಿಸಲೌದೇ ನಿನ್ನಯ ಲೀಲಾ.
ಕೃಷ್ಣ ಪರಮಾತ್ಮ ಬನ್ನಿಸಲಹುದೇ ನಿನ್ನಯ ಲೀಲಾ, ಬನ್ನಿಸಲಹುದೇ ನಿನ್ನಯ ಲೀಲಾ, ನೀರಜಲೋಚನ ದರ್ಶನ ನೀಡಯ. ಪರಮಾತ್ಮ ನೀರಜಲೋಚನ ದರ್ಶನ ನೀಡಯ್ಯ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮೊರೆ ಹಾಲಿಸಿ ಶೌರಿ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ ಜನಾರ್ದನ, ಏ ಕೃಷ್ಣ, ದೀನ ದಯಾನಿಧಿ ವಾಸುದೇವ, ಅನವರತವೂ ನಿನ್ನ ನಾಮಸ್ಮರಣೆಯನ್ನು ಮಾಡುತ್ತಾ ಭಕ್ತಿಯಿಂದ ಭಜಿಸಿ ಸದಾ ನಿನ್ನ ದರ್ಶನಕ್ಕಾಗಿ ಪರಿತಪಿಸಿ ಕಾಯುತ್ತಿರುವ ಹೇ ನಿನ್ನ ಭಕ್ತ ವಿದುರನ ಮೇಲೆ ದಯಬಾರದೆ ದೇವ. ಓಹೋ, ಆ ಪಾಂಡವರ ರಾಯಭಾರಿಯಾಗಿ ಇಂದು ಹಸ್ತಿನಾವತಿ ಬರುತ್ತಿರುವೆಂದು ದೂತರಿಂದ ತಿಳಿಯಲ್ಪಟ್ಟೆ. ಆದ್ದರಿಂದ ಈ ನಿನ್ನ ಬಡಭಕ್ತ ವಿದುರನ ಮೇಲೆ ದಯಮಾಡಿ ಕೃಪೆ ಮಾಡಿ ಈ ವಿದುರನ ಕುಟೀರವನ್ನು ಪ್ರವೇಶಿಸಿ ನನ್ನನ್ನು ಉದ್ಧರಿಸಿ ಕಾಪಾಡು ದೇವ.
ಅಲ್ಲ ಮನುಷ್ಯ, ಅದು
ಪರಮಾತ್ಮ ಎಲ್ಲಿರುವೆ ತಂದೆ? ಓಹೋ, ಪರಮಾತ್ಮನು ಬರುವಂತೆ ಕಾಣುತ್ತಿಲ್ಲ. ಅವರಿಗಾಗಿ ಇಟ್ಟಿರುವ ಈ ಕ್ಷೀರವನ್ನು ಅವರ ಹೆಸರಿನ ಮೇಲೆ ನಾನೇ ಪಾನ ಮಾಡುವೆನು. ಪರಮಾತ್ಮ, ಇದು ನಿನಗರ್ಪಿತವಾಗಲಿ ದೇವ, ನಿನಗರ್ಪಿತವಾಗಲಿ.
ಹಾ, ಇದೇನಿದು? ಯಾವುದೋ ಅದ್ಭುತವಾದ ಪ್ರಕಾಶಮಾನವಾದ ಬೆಳಕು ನನ್ನ ಕಣ್ಣುಗಳಿಗೆ ಗೋಚರಿಸಲ್ಲ. ಹಾ, ಆಹಾ, ನಾನೆಂತಹ ಭಾಗ್ಯವಂತ! ಸಹಸ್ರ ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದರು ಮನಮನುಗಳಿಗೂ ಗೋಚರಿಸಿದ ಶ್ರೀಕೃಷ್ಣ ಪರಮಾತ್ಮನು ಈ ವಿದುರ ಕುಟೀರವನ್ನು ಕರೆಸಿರುವನಲ್ಲ. ಹಾ ಪರಮಾತ್ಮ ಜನಾರ್ದನ, ಬಂದೆಯ ನನ್ನ ಸ್ವಾಮಿ ಪರಮಾತ್ಮ.
ವಿದುರ,
ಪರಮಾತ್ಮ, ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನ ಪೋರ್ವ, ಶತವಂದನವಯ್ಯ ಶತಪತ್ರ ದಳನೇತ್ರ ಕೃಷ್ಣ, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋವಿದರ ಹರಸ, ಅನಂತ ವಂದನವಯ್ಯ ಆದಿರಹಿತ ಮಹಿತ ಕೃಷ್ಣ. ಕೃಷ್ಣ ಪರಮಾತ್ಮ,
ವಿದುರ,
ಬೆಳಗಿದೆಯ ಮನ ಮಂದಿರದಿ. ಪರಮಾತ್ಮ, ಬೆಳಗಿದೆಯ ಮನ ಮಂದಿರದಿ, ಹರಿಸಿದೆಯ ಅಂಧಕಾರ ಮನದಿ. ಪರಮಾತ್ಮ,
ವಿದುರ,
ಹರಿಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ. ಜನಾರ್ದನ, ಪಾಲಗಡಲಿನೊಳು ಲೀಲೆಯಿಂದಾಡುತ್ತ ಲೋಲಲೋಚನನ್ನೇ ಬಂದೆಯ ಸ್ವಾಮಿ. ಪಾಲಗಡಲಿನೊಳು ಲೀಲೆಯಿಂದಾಡುತ್ತ ಲೋಲಲೋಚನನ್ನೇ ಬಂದೆಯ ಸ್ವಾಮಿ. ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ. ಪರಮಾತ್ಮ ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ, ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ, ಕಡುಶಿಲೆಯಾದ ಈ ಜಡನ ಕಡೆದು ಹರಿಯೇ, ಭವ್ಯ ಮೂರುತಿಯ ಮಾಡಿದೆಯ ಪರಮಾತ್ಮ,
ವಿದುರ
ಭವ್ಯ ಮೂರುತಿಯ ಮಾಡಿದೆಯ. ಸರಳ ಮರ ಕೇಳಿ ದುರುಳ ಹಿರಣ್ಯನ ಕರುಳನ್ನು ಕೊರಳಲ್ಲಿ ಧರಿಸಿದೆಯ ಜನಾರ್ದನ.
ವಿದುರ
ಸರಳ ಮೊರ ಕೇಳಿ ದುರುಳ ಹಿರಣ್ಯನ ಕರುಳನ್ನು ಕೊರಳಲ್ಲಿ ಧರಿಸಿದೆಯ. ಕರಿಯ ಮೊರ ಕೇಳಿ ಹರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಕರಿಯ ಮೊರ ಕೇಳಿ ಹರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಹರಿಹನಂತ ಗುಣ ರೂಪನೆ ನಿನ್ನ ಪರಮಾತ್ಮ,
ವಿದುರ
ಹರಿಹನಂತ ಗುಣ ರೂಪನೆ ನಿನ್ನ ಚರಣವನ್ನು ಮನದೊಳಗೆ ಜಪಿಸುತ್ತಲೇ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.
ವಿದುರ, ನಿನಗೆ ಮಂಗಳವಾಗಲಿ, ಮೇಲೆ ಹೇಳು ವಿದುರ.
ಪರಮಾತ್ಮ ಪರಮಾತ್ಮ,
ವಿದುರ
ಈಗ ಏನು ಮಾಡಲಿ? ಪರಮಾತ್ಮರಿಗಾಗಿ ಇಟ್ಟಿದ್ದ ಕ್ಷೀರವನ್ನು ಅವರ ಹೆಸರಿನ ಮೇಲೆ ನಾನೇ ಪಾನ ಮಾಡಿದೆನು. ಈಗ ಅವರು ಏನಾದರೂ ಆಹಾರವನ್ನು ಕೇಳಿದರೆ ಈ ತ್ವರಿತ ಸಮಯದಲ್ಲಿ ನಾನು ಏನು ಮಾಡಲಿ?
ವಿದುರ ವಿದುರ, ನಾನು ಬಹಳ ದೂರದಿಂದ ದಣಿದು ಬಳಲಿ ಬಾಯಾರಿ ಬಂದಿರುವೆ.
ಪರಮಾತ್ಮ
ನನಗೆ ಹಸುವೆ ತುರ್ಸೆಗಳಂತೂ ಬಹಳ ಬೇಧಿಸುತ್ತಿರುವುದು. ಏನಾದರೂ ಆಹಾರವಿದ್ದರೆ ಕೊಡು ವಿದುರ.
ಪರಮಾತ್ಮ, ಅದು ಅದು
ವಿದುರ, ಏಕೆ ಸಂಕೋಚ ಪಡುತ್ತಿರುವೆ?
ಪರಮಾತ್ಮ, ಅದು ನಿಮಗಾಗಿ ಇಟ್ಟಿದ್ದ ಕ್ಷೀರವನ್ನು ತಮ್ಮ ಹೆಸರಿನ ಮೇಲೆ ಈಗ ತಾನೇ ಪಾನ ಮಾಡಿದನು. ಪರಮಾತ್ಮ, ಇದು ಕೆಲ ಕಾಲ ವಿಶ್ರಮಿಸಿಕೊಳ್ಳಿ, ನಾನು ಬೇಗನೆ ಹೋಗಿ ಫಲಗಳನ್ನು ತರುತ್ತೇನೆ.
ವಿದುರ, ಇತ್ತವ ನೀನು ಹೋಗಿ ಫಲಗಳನ್ನು ಕೊಯ್ದುಕೊಂಡು ಬರುವಷ್ಟರಲ್ಲಿ ನನ್ನ ಹಸುವು ಇಂಗಿ ಹೋಗುವುದು.
ಪರಮಾತ್ಮ,
ನೀನು ನನಗೆ ಅರ್ಪಿಸಿದೆ ಎಂದು ಹೇಳಿದೆಯಲ್ಲ, ನನಗರ್ಪಿತವಾದ ಮೇಲೆ ಆ ಪಾತ್ರೆಯಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ? ಅದನ್ನೇ ಕೊಡು ವಿದುರ.
ಪರಮಾತ್ಮ, ಆ ಪಾತ್ರೆಯಲ್ಲಿ ಸ್ವಲ್ಪವೂ ಕ್ಷೀರವಿಲ್ಲ ದೇವ.
ಹ್ಮ್ ವಿದುರ, ನಾನು ಬಲ್ಲೆ ನಿನ್ನ ಮನವನ್ನು. ಪಡವಿಯೋ ಭಕ್ತ ಶಿರೋಮಣಿ ನೀನೇ.
ಪರಮಾತ್ಮ,
ವಿದುರ, ಪಡವಿಯೋ ಭಕ್ತ ಶಿರೋಮಣಿ ನೀನೆ, ಬಲ್ಲೆ ನಿನ್ನಯ ಮನವ್ವ.
ಪರಮಾತ್ಮ,
ಬಿಡು ಬಿಡು ಬಲ್ಲೆ ನಿನ್ನಯ ಮನವ್ವ.
ದೇವ, ಪರಮಾತ್ಮ, ಜನಾರ್ದನ,
ವಿದುರ, ವಿದುರ, ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ. ವಿದುರ,
ಪರಮಾತ್ಮ,
ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ, ಹೆತ್ತ ಪೋದರು ಮನ ಹಿತ್ತಲೇ ಬರುವುದೋ. ವಿದುರ,
ಪರಮಾತ್ಮ,
ಹೆತ್ತ ಪೋದರು ಮನ ಹಿತ್ತಲೇ ಬರುವುದೋ, ಶಕ್ತನಂತೆನಿಸಿದ ವಿದುರ. ವಿದುರ, ಶಕ್ತನನ್ ಜನಿಸಿದ ಮದ್ದ ಸುಯೋಧನ. ವಿದುರ,
ಪರಮಾತ್ಮ,
ಶಕ್ತನನ್ ಜನಿಸಿದ ಮದ್ದ ಸುಯೋಧನ, ಭಕ್ತನೇ ನಿನಗಿಂತ ಉತ್ತಮನೇ ನಿಪನೇ.
ಜನಾರ್ದನ,
ಭಕ್ತನೇ ನಿನಗಿಂತ ಉತ್ತಮನೇ ನಿಪನೆ, ಬಲ್ಲೆ ನಿನ್ನಯ್ಯ ಮನವ್ವ. ಬಿಡು ಬಿಡು ಬಲ್ಲೆ ನಿನ್ನಯ್ಯ ಮನವ್ವ.
ವಿದುರ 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 ವಿದುರ, ನಾನು ಬಲ್ಲ ನಿನ್ನ ಮನವನ್ನು.
ಪರಮಾತ್ಮ,
ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ, ನಾನೇ ನೋಡುವೆನು.
ಆಗಬಹುದು ಪರಮಾತ್ಮ. ಪರಮಾತ್ಮ, ಇದು ತೆಗೆದುಕೊಳ್ಳಿ ದೇವ.
ವಿದುರ,
ಪರಮಾತ್ಮ,
ನೀನು ಎಂತಹ ಸುಳ್ಳುಗಾರನಯ್ಯ! ಈ ಪಾತ್ರೆಯಲ್ಲಿ ಇಷ್ಟೊಂದು ಕ್ಷೀರವಿದ್ದರೂ ಏನು ಇಲ್ಲವೆಂದು ಹೇಳಬಹುದೇ?
ಪರಮಾತ್ಮ,
ನೋಡು ವಿದುರ.
ಪರಮಾತ್ಮ, ಅದು ನಾನು ಕುಡಿದು ಬಿಟ್ಟ ಮಿಕ್ಕ ಎಂಜಲೆಂದು ಅನುಮಾನಿಸಿದೆನು ದೇವ.
ವಿದುರ, ನಿನಗೆ ತಿಳಿಯದೆ ನನ್ನ ಭಕ್ತರ ಎಂಜಿಲೆಂದರೆ ನನಗೆ ಅಮೃತಕ್ಕೆ ಸಮಾನ. ಹಿಂದೆ ಭಕ್ತ ಕುಚೇಲನು ನನ್ನ ಬಳಿಗೆ ಬರುವಾಗ ಎರಡು ಇಡೀ ಅವಲಕ್ಕಿಯನ್ನು ತಂದಿದ್ದನು. ಅದನ್ನು ನಾನು ಸೇವಿಸಿದ ಕ್ಷಣ ಆ ಕೊಡಬಡವನಾಗಿದ್ದ ಕುಚೇಲನು ಹಗರ್ವ ಶ್ರೀಮಂತನಾದನು. ನನ್ನ ರಾಮಾವತಾರದಲ್ಲಿ ಆ ವೃದ್ಧಿ ಶಬರಿಯು ತನ್ನ ಬಾಯಿಂದ ಕಚ್ಚಿ ಕಚ್ಚಿ ರುಚಿ ನೋಡಿ ಕೊಟ್ಟ ಆ ಹಣ್ಣಿನ ರುಚಿಯು ಆಹಾ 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 ಈಗಲೂ ನನ್ನ ಜ್ಞಾಪಕದಲ್ಲಿರುವುದು. ನೀನು ಅವರಿಬ್ಬರಿಗಿಂತಲೂ ಪರಮ ಭಕ್ತ, ಅದಕ್ಕಾಗಿ ಇಷ್ಟೊಂದು ಚಿಂತೆಗೆ ವಿದುರ.
ಪರಮಾತ್ಮ,
ನೋಡು, ಇದನ್ನು ನಾನೇ ಪಾನ ಮಾಡುವೆನು. ವಿದುರ, ಇತ್ತವ
ಪರಮಾತ್ಮ,
ನೀನು ಇಲ್ಲವೆಂದ ಕ್ಷೀರವು ನಾನೂ ಕುಡಿದು ಹೆಚ್ಚಾಗಿ ಆ ದುರ್ಯೋಧನದ ಅರಮನೆಯ ಮುಂಬಾಗಿಲಲ್ಲಿ ಕ್ಷೀರ ಸಾಗರವಾಗಿ ಹರಿಯುತ್ತಿರುವುದನ್ನು ನೋಡು ವಿದುರ.
ಹಾ ಪರಮಾತ್ಮ, ನಿನ್ನ ಮಹಿಮೆ ಅಪಾರ, ಅದ್ಭುತ, ಅಸದಳ, ಅಮೋಘ. ನನ್ನನ್ನು ಉದ್ಧರಿಸಿ ಕಾಪಾಡು ದೇವ.
ವಿದುರ,
ಬ್ರಹ್ಮಾಂಡದೀಶಂ ಭುವಿಯೋ ಭಕ್ತ ಜನ ಪರಿಪಾಲಿಸಂ ಪರಮಾತ್ಮ
ಇದರ
ದಾನವ ಕುಲನಾಸಿತಂ ದಾನವ ಕುಲ ನಾಸಿತಂ. ಪರಮಾತ್ಮ
ಇದರ
ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳಿ ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಕ್ಷೀರಸಾಗರ ಶಯನ. ಪರಮಾತ್ಮ ಪರಮಾತ್ಮ
ಇದರ
ಜನಾರ್ದನ
ಇದರ
ನವಕೋಟಿ ನಾಮದ ನಾರಾಯಣ ಅವವೇಷದ ಹರಿಪಾರಾಯಣ. ನವಕೋಟಿ ನಾಮದ ನಾರಾಯಣ ನರವೇಷದ ಹರಿಪಾರಾಯಣ. ಬನ್ನಿಸಲಹುದೇ ನಿನ್ನಯ ನಾಮವ. ಪರಮಾತ್ಮ
ಇದರ
ಬನ್ನಿಸಲಹುದೇ ನಿನ್ನಯ ನಾಮವ, ಮನ್ನಿಸಿ ಕಾಪಾಡು ಗುಣಧಾಮ. ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಕ್ಷೀರಸಾಗರ ಶಯನ.
ಪರಮಾತ್ಮ, ನನ್ನ ಭಕ್ತಿಗೆ ಮೆಚ್ಚಿ ಬಂದು ನನ್ನ ಆತಿಥ್ಯವನ್ನು ಸ್ವೀಕರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ.
ವಿದುರ,
ಪರಮಾತ್ಮ, ಪಾಮರನಾದ ನನ್ನಲ್ಲಿ ಇನ್ನೇನನ್ನು ಅಪೇಕ್ಷಿಸುವೆ ದೇವ?
ವಿದುರ, ಈ ದಿನ ನಾನು ದುರ್ಯೋಧನ ರಾಯಸಭೆಗೆ ರಾಯಭಾರಿಯಾಗಿ ತೆರಳುತ್ತಿದ್ದೆ. ಮಾರ್ಗ ಮಧ್ಯೆ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಇಲ್ಲಿ ತನಕ ಕರೆತಂದಿತು. ನಿನ್ನ ಆತಿಥ್ಯದಿಂದ ನಾನು ಸಂತೃಪ್ತನಾಗಿರುವೆ. ಇದಕ್ಕಿಂತ ನನಗಿನ್ನೇನು ಬೇಕು ವಿದುರ?
ಪರಮಾತ್ಮ, ನನ್ನದೊಂದು ಪ್ರಾರ್ಥನೆ ದೇವ.
ಹೇಳು ವಿದುರ.
ಪರಮಾತ್ಮ, ಪಾಂಡವರು ಹನ್ನೆರಡು ವರ್ಷ ವನವಾಸವನ್ನು, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದರು. ಆ ದುರುಳರಾದ ಕೌರವರು ಅವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಡದೆ ಪರಿಪರಿಯಾಗಿ ಹಿಂಸಿಸುತ್ತಿರುವಲ್ಲ ದೇವ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕನಾದ ನೀನು ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ಉದ್ಧರಿಸಬೇಕೆಂದು ತನ್ನಲ್ಲಿ ಬೇಡಿಕೊಳ್ಳುತ್ತೇನೆ ದೇವ.
ವಿದುರ, ಆ ಕೌರವರ ದುರಹಂಕಾರವು ದಿನೇ ದಿನೇ ಮೇರೆ ಮೀರುತ್ತಿರುವುದು. ಅವರನ್ನು ಸದಬಡಿಯದೇ ಬಿಡುವನೆ ವಿದುರ.
ಪರಮಾತ್ಮ,
ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ ಬಿಡಲಾರೆ ಕೇಳು ವಿದುರ.
ಪರಮಾತ್ಮ,
ವಿದುರ, ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ ಬಿಡಲಾರೆ ಕೇಳು ವಿದುರ.
ಪರಮಾತ್ಮ,
ಹೃದಯ ಸುತರು ಸ್ವಧರ್ಮದಲ್ಲಿರಲು, ಹೃದಯ ಸುತರು ಸ್ವಧರ್ಮದಲ್ಲಿರಲು ಪತಿವ್ಯತೆ ಈಟರು ಕುರುನಂದನರು.
ಪರಮಾತ್ಮ,
ವಿದುರ, ಪತಿವ್ಯತೆ ಈಟರು ಕುರುನಂದನರು ಸತ್ಯವಂತರಿಗೆ ಶುಭ ಹೌದಲ್ಲದೆ,
ಜನಾರ್ದನ,
ಸತ್ಯವಂತರಿಗೆ ಶುಭ ಹೌದಲ್ಲದೆ ಕುಟಿಲ ಮತಿಗಳಿಗೆ ಜಯ ಹೌದೇ. ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನ್ ಸದೆ ಬಡಿಯದೆ ಬಿಡಲಾರೆ ಕೇಳು ವಿದುರ. ವಿದುರ,
ಪರಮಾತ್ಮ,
ನಾನೆಂದು ಬಹು ಗರ್ವದಿಂದ.
ಕುರುಕುಲವನ್ನು ಧರೆಗೊಳಿಸುವೆನೆ. ನಾನೆಂದು ಬಹು ಗರ್ವದಿಂದೆರವ ಕುರುಕುಲವನ್ನು ತೆರಗೊಳಿಸುವೆನೆ. ಕೆಣಕಿ ಕೇಸರಿಯ ಹೊಡಕು ಜಾಂಬವತ ಕದನದಲ್ಲಿ ಜಯ ಪಡೆಯುವುದೇ. ಕೆಣಕಿ ಕೇಸರಿಯ ಹೊಡಕು ಜಾಂಬುವತ ಕದನದಲ್ಲಿ ಜಯ ಪಡೆಯುವುದೇ. ಉಳಿಯುವರೇ ಕೌರವರು,
ಪರಮಾತ್ಮ
ಉಳಿಯುವರೇ ಕೌರವರು. ಅದಾಂಬರವ ಪದರ್ಪದ ಒಡಗಿಸಿ ಯುಧಿಷ್ಠಿರನ್ಗೆರು ಜಯ ಸ್ಥಿರಂಗಳು ಬಿಡಲಾರೆ ಕೇಳು ವಿಜಯ. ಧರ್ಮವ ಹದಗೆಡಿಸುವರನ್ ಸದೆ ಬಡಿಯದೆ ಬಿಡಲಾರೆ ಕೇಳು ವಿದುರ. ವಿದುರ ವಿದುರ, ನೀನು ಚಿಂತಿಸಬೇಡ, ಹೋಗಿ ಬಾ.
ಪರಮಾತ್ಮ,
ಈ ಯುದ್ಧದಲ್ಲಿ ನಾನು ಧರ್ಮ ಸಂಸ್ಥಾಪನೆ ಮಾಡಿಯೇ ತೀರುತ್ತೇನೆ. ನೀನು ಚಿಂತಿಸಬೇಡ. ನೀನು ಈಗಲೇ ದುರ್ಯೋಧನ ರಾಯಸಭೆಗೆ ತೆರಳಿ ನಾನು ಬರುವ ಸಂದೇಶವನ್ನು ತಿಳಿಸು. ನಾನು ನನ್ನ ಸೋದರತ್ತೆಯಾದ ಕುಂತಿ ದೇವಿಯೊಡನೆ ಕೆಲವು ವಿಚಾರಗಳನ್ನು ಮಾತನಾಡಿಕೊಂಡು ನಂತರ ದುರ್ಯೋಧನ ರಾಯಸಭೆಗೆ ಬರುವೆನು. ನೀನು ಅಲ್ಲಿಗೆ ಹೋಗುವಾಗ ನಿನ್ನ ಬಳಿಯಲ್ಲಿರುವುದೆಲ್ಲ ಪುರುಷೋತ್ತಮವಾದ ಧನಸ್ಸು ಮರೆಯದೇ ತೆಗೆದುಕೊಂಡು ಹೋಗು. ಅಲ್ಲಿ ಒಂದು ವಿಚಿತ್ರವೇ ನಡೆಯುವುದು.
ಆಗಬಹುದು ಪರಮಾತ್ಮ. ಜಗದ ಜೀವಾತ್ಮನೇ, ಜಗದ ಜೀವನದ ತನುನೇ ಪರಮಾತ್ಮ.
ವಿದುರ,
ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ, ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಪರಮಾತ್ಮ. ನಿಗಮ ಗೋಚರಣೆ ನಿರ್ಮಲಾತ್ಮಕ ನಿಮ್ಮ ಪರಮಾತ್ಮ.
ನಿಗಮ ಗೋಚರನೆ ನಿರ್ಮಲಾತ್ಮಕ ನಿಮ್ಮ ಬಲ್ಲವರಿಲ್ಲ ಜಗದ ಜೀವನವ. ಪರಮಾತ್ಮ ಬಲ್ಲವರಿಲ್ಲ ಜಗದ ಜೀವನವ, ಭವಣಗೆ ಸಿಲುಕಿದ ಭ್ರಾಂತಿಯ ಮನುಜರ. ಪರಮಾತ್ಮ ಭವಣಗೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ನೀ ಪರಿಪಾಲಕ.
ವಿದುರ.
ಪರಮಾತ್ಮ ಭವರೋಗ ವೈದ್ಯ ನೀ ಪರಿಪಾಲಕ ಜಗದ ಜೀವನದ ತನು ನೀ. ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ, ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ ಜೀವನದ ತನು ನೀ. ಜಗದ ಜೀವಾತ್ಮನು ನೀನೇ.